ಮಾನವ ದೇವರಾಗಿ ಮಾರ್ಪಾಡಾಗೋದು ಅಂದ್ರೆ ಏನು ಸ್ವಾಮಿ?
<laughs> ಪರರಿಗೆ ಸಹಾಯ ಮಾಡುತ್ತಾ ಭಕ್ತಿ ಮಾರ್ಗವನ್ನು ತೋರಿಸೋ ಮನುಷ್ಯನೇ ದೇವರಾಗ್ತಾನೆ ದೇವಿ.
ಅಂಥ ಮಾನವರು ಯಾರಿದ್ದಾರೆ ಸ್ವಾಮಿ?
ಅಗೋ.
ಧರ್ಮೋ ರಕ್ಷತಿ ರಕ್ಷಿತಃ ರಕ್ಷಿತಃ ಧರ್ಮೋ ರಕ್ಷತಿ ರಕ್ಷಿತಃ.
ಕೊಟ್ಟೂರು ದೊರೆಯೇ, ನಿನಾಗಾರು ಸರಿಯೇ, ಸರಿ ಸರಿ ಎಂದವರ ಅಜ್ಞಾನ ಹರಿಯೇ ಎನ್ನುತ್ತಾ ನಾಡಿನಾದ್ಯಂತ ಎಲ್ಲೆಡೆಯಿಂದ ಕೊಟ್ಟೂರಿಗೆ ಭಕ್ತರು ಪಾದಯಾತ್ರೆ ಮೂಲಕ ಬರುತ್ತಾರೆ. ಇಂತಹ ಪವಿತ್ರ ಸ್ಥಳದ ಬಗ್ಗೆ ನಿಮಗೊಂದು ಗುರುಬಸವನ ಮಹಿಮೆಯನ್ನು ತಂದಿದ್ದೇನೆ. ಕೊಟ್ಟೂರು ಲೋಕ ಕಲ್ಯಾಣಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಅನಾದಿ ಕಾಲದ ಆಚಾರ್ಯರು, ಶರಣರು, ಸಂತ ಪುರುಷರು ನಾಡಿನಾದ್ಯಂತ ಸಂಚರಿಸಿ ವೀರಶೈವ ಸಂಸ್ಕೃತಿಯನ್ನು ನೆಲೆಗೊಳಿಸಿ ಐಕ್ಯವಾದ ಮಹತ್ವದ ಸ್ಥಳಗಳು ನಮಗೆ ಇಂದು ಪವಿತ್ರ ಕ್ಷೇತ್ರಗಳಾಗಿವೆ. ಇಂತಹ ಕ್ಷೇತ್ರಗಳಲ್ಲೊಂದಾದ ಕೊಟ್ಟೂರು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ನೆಲೆಸಿರುವ ಶ್ರೀಕ್ಷೇತ್ರವಾಗಿದೆ. ದೇವನೊಬ್ಬ ಆಲಯಗಳು ಹಲವು ಎಂಬಂತೆ ಕೊಟ್ಟೂರಿನಲ್ಲಿ ಶ್ರೀ ಸ್ವಾಮಿಯ ಐದು ಮಠಗಳಿವೆ. ಮೂರ್ಕಲ್ ಮಠ, ಹಿರೇಮಠ, ತೊಟ್ಟಿಲು ಮಠ, ಗಚ್ಚಿನ ಮಠ ಮತ್ತು ಮರಿ ಕೊಟ್ಟೂರೇಶ್ವರ ಮಠ ಎಂದು ಒಂದೇ ದೇವರಿಗೆ ಐದು ಮಠಗಳಿರುವುದು ಈ ಕ್ಷೇತ್ರದ ವೈಶಿಷ್ಟ್ಯ.
ಕೊಟ್ಟೂರು ಕ್ಷೇತ್ರದ ಪುಣ್ಯಧಾಮ, ಅಲೆ ಅಲೆಯಲ್ಲೂ ಗುರುವಿನ ನಾಮ, ಅಲೆ ಅಲೆಯಲ್ಲೂ ಗುರುವಿನ ನಾಮ.
ಸ್ವಾಮಿಯು ಹದಿನಾರನೇ ಶತಮಾನದಲ್ಲಿ ಅವತರಿಸಿ ಇಲ್ಲಿ ನೆಲೆಸಿ ಮಹಿಮೆ ಮತ್ತು ಪವಾಡ ತೋರಿದ ಪ್ರಥಮ ಮಠವೇ ಮೂರ್ಕಲ್ ಮಠ. ಹಿರೇಮಠಕ್ಕೆ ದರ್ಬಾರು ಮಠ ಎಂದು ಕರೆಯುವ ಪ್ರತೀತಿ ಇದೆ. ತೊಟ್ಟಿಲ ಮಠದಲ್ಲಿ ಒಂದು ತೊಟ್ಟಿಲು ಇದೆ. ಮಕ್ಕಳಿಲ್ಲದವರು ಈ ಮಠಕ್ಕೆ ಬಂದು ಭಕ್ತಿಪೂರ್ವಕ ಮನಸ್ಸಿನಿಂದ ತೊಟ್ಟಿಲು ತೂಗಿ ಮಕ್ಕಳ ಭಾಗ್ಯವನ್ನು ಪಡೆದದ್ದು ಇದೆ. ಗಚ್ಚಿನ ಮಠವು ಕೊಟ್ಟೂರಿನ ರಮ್ಯವಾದ, ಪ್ರಶಾಂತವಾದ ವಾತಾವರಣದಲ್ಲಿ ಶಿಲ್ಪಕಲೆಯ ವೈಭವದಿಂದ ನಿರ್ಮಾಣಗೊಂಡು, ಆಗಿನ ಕಾಲದಲ್ಲಿ ಗಚ್ಚಿನಿಂದ ನಿರ್ಮಿಸಿರುವ ಮಠವಾದ್ದರಿಂದ ಈ ಹೆಸರಿನಿಂದ ಎಂದು ಕರೆಯಲಾಯಿತು ಎಂದು ತಿಳಿದು ಬರುತ್ತದೆ. ಈ ಮಠದ ಮಧ್ಯ ಭಾಗದಲ್ಲಿ ಯೋಗ ಮಂಟಪದಲ್ಲಿ ಸ್ವಾಮಿಯು ಜೀವಂತವಾಗಿ ಸಮಾಧಿಸ್ಥರಾಗಿದ್ದರಿಂದ ಇದಕ್ಕೆ ಜೀವಂತ ಯೋಗ ಮಠ ಎಂತಲೂ ಕರೆಯಲಾಗುತ್ತಿದೆ. ಮರಿಕೊಟ್ಟೂರೇಶ್ವರ ಸ್ವಾಮಿ ಮಠ ಇತ್ತೀಚೆಗೆ ನಾವೀನ್ಯ ಪಡೆದು ಪ್ರಸಿದ್ಧವಾಗಿದೆ. ದಂತಕಥೆಯ ಪ್ರಕಾರ ಗುರು ಕೊಟ್ಟೂರೇಶ್ವರರು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಯಾತ್ರೆ ಮಾಡಿ ಕೊಟ್ಟೂರಿನಲ್ಲಿ ನೆಲೆಸಿದರು. ಒಂದೊಮ್ಮೆ ದೆಹಲಿಯಲ್ಲಿ ಅಕ್ಬರನ ಆಡಳಿತವಿದ್ದಾಗ ಗುರುಗಳು ಅಕ್ಬರನ ರಜಪೂತ ಪತ್ನಿಯ ಕೊಣೆಯಲ್ಲಿ ಪ್ರಕಟರಾದರು ಹಾಗೂ ಆಕೆಗೆ ಇವರು ಸಂತನ ರೂಪದಲ್ಲಿ ದರ್ಶನ ನೀಡಿದರು. ಹೀಗೆ ತಕ್ಷಣ ತನ್ನ ಪತ್ನಿಯ ಕೋಣೆಯಲ್ಲಿ ಒಬ್ಬ ವ್ಯಕ್ತಿಯ ಪ್ರವೇಶವಾದುದನ್ನು ಭಟರಿಂದ ತಿಳಿದ ಅಕ್ಬರ ಸಿಟ್ಟಿನಿಂದ ಬಂದು ನೋಡಿದಾಗ ಒಬ್ಬ ಮಧ್ಯವಯಸ್ಕನಂತೆ ಗುರುಗಳು ಆತನಿಗೆ ಕಂಡರು. ಕೋಪ ತಡೆಯಲಾಗದೆ ತನ್ನ ಖಡ್ಗವನ್ನು ತೆಗೆದು ಅವರ ಮೇಲೆ ಬೀಸಿದಾಗ ಅದು ಹಾರವಾಗಿ ಗುರುಗಳನ್ನು ಶೃಂಗರಿಸಿತು. ಇದರಿಂದ ಅಕ್ಬರನಿಗೆ ಆ ಮಹಾನ್ ಚೇತನದ ಅರಿವುಂಟಾಗಿ ತನ್ನ ಆಭಾರವನ್ನು ಪ್ರಕಟಿಸುತ್ತಾ ಅವರಿಗೆ ಒಂದು ಮಂಚ ಹಾಗೂ ಖಡ್ಗವನ್ನು ಕಾಣಿಕೆಯಾಗಿ ನೀಡಿದನು.
ಸ್ವಾಮಿಯ ಲೀಲೆಗಳನ್ನು ಅರಿತ ಅಕ್ಬರ್ ಮಹಾರಾಜ ಸ್ವಾಮಿಗೆ ಅರ್ಪಿಸಿದ ಖಡ್ಗವನ್ನು ಹಿರೇಮಠದಲ್ಲೂ ಮತ್ತು ಮಣಿ ಮಂಚವನ್ನು ಗಚ್ಚಿನ ಮಠದಲ್ಲೂ ನಾವು ಇಂದಿಗೂ ಕಾಣಬಹುದು. ಸ್ವಾಮಿಯ ರಥವು ಹಲವು ವೈಶಿಷ್ಟ್ಯಗಳಿಂದ ಕೂಡಿದ್ದು, ಆರು ಗಾಲಿಗಳಿರುವ ಇದರ ಎತ್ತರವನ್ನು ತೇರುಗಡ್ಡೆಯ ಮೇಲೆ ನಾಲ್ಕು ಅಂಕಣಗಳಿಂದ ಸುಮಾರು ಎಂಬತ್ತೈದು ಅಡಿ ಎತ್ತರದಲ್ಲಿ ನಿರ್ಮಿಸಿ ತಳಿರು ತೋರಣ ಮತ್ತು ಪುಷ್ಪಗಳಿಂದ, ಬಣ್ಣ ಬಣ್ಣದ ಪಟಗಳಿಂದ ಅಲಂಕರಿಸಲಾಗಿರುತ್ತದೆ. ಈ ರಥೋತ್ಸವದಲ್ಲಿ ಭಾಗವಹಿಸಲು ನಾಡಿನ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಬಂದು ಸ್ವಾಮಿಯ ಕೃಪೆಯಿಂದ ಕೃತಾರ್ಥರಾಗುತ್ತಾರೆ. ಭಗವಾನ್ ಗುರು ಕೊಟ್ಟೂರೇಶ್ವರ ವಿಗ್ರಹವನ್ನು ರಥದೊಳಗೆ ಇರಿಸಲಾಗುತ್ತದೆ. ನಂತರ ಕೊಟ್ಟೂರೇಶನಿಗೆ ಈ ಬುಡಕಟ್ಟು ಮನೆಯಲ್ಲಿ ಪ್ರತಿ ವರ್ಷ ಹಸು ಅಥವಾ ಎಮ್ಮೆ ಅಥವಾ ಮೇಕೆ ಈ ದಿನದಂದು ತಮ್ಮ ಮರಿಗಳಿಗೆ ಜನ್ಮ ನೀಡುತ್ತದೆ. ಅದರ ಗಿಣ್ಣು ಹಾಲು ತಂದು ಗುರುಬಸವನಿಗೆ ಬಡಿಸುತ್ತಾರೆ ಎಂದು ನಂಬಲಾಗಿದೆ. ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಎನ್ನುವಂತೆ ಸರ್ವರಿಗೂ ಸಮಾನತೆಯನ್ನು ಸಾರಲು ಸ್ವಾಮಿಗೆ ಪಟ್ಟಣದ ದಲಿತ ಸುಮಂಗಲೆಯರು ಆರತಿ ಬೆಳಗಿದ ನಂತರವೇ ಸ್ವಾಮಿ ರಥವನ್ನೇರುವ ಸಂಪ್ರದಾಯವಿದೆ. ಅಸಂಖ್ಯಾತ ಭಕ್ತರ ಸಮೂಹದಲ್ಲಿ ಪ್ರತಿ ವರ್ಷ ಮಾಘ ಬಹುಳ ದಶಮಿ ತಿಥಿ ಮೂಲ ನಕ್ಷತ್ರವಿರುವ ಸಮಯದಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವವು ಸಕಲ ಮಂಗಲ ವಾದ್ಯಗಳೊಂದಿಗೆ ಜರುಗುತ್ತದೆ. ಕೊಟ್ಟೂರೇಶ್ವರನ ಮಹಿಮೆ ಅನಂತ, ಅವರ ಕೃಪೆ ಅಪಾರ. ಭಕ್ತರ ಶರಣಾಗತಿಯೇ ಅವರ ಆಶೀರ್ವಾದಕ್ಕೆ ದಾರಿ. ಇಂತಹ ಭಗವಂತನ ಆರಾಧನೆ ನಮ್ಮ ಜೀವನದ ಉದ್ದಕ್ಕೂ ನಮ್ಮನ್ನು ಸತ್ಕಾರ್ಯಗಳಲ್ಲಿ ಮುನ್ನಡೆಸಲಿ. ಅವರ ದಿವ್ಯ ಪ್ರಸಾದದಿಂದ ನಮ್ಮ ಮನಸ್ಸು ಶುದ್ಧವಾಗಲಿ, ಜೀವನದಲ್ಲಿ ಶ್ರದ್ಧೆ ಮತ್ತು ಸಮರ್ಪಣಾ ಭಾವನೆಯನ್ನು ಬೆಳೆಸೋಣ. ಶ್ರೀ ಕೊಟ್ಟೂರೇಶ್ವರ ಪ್ರಭು ನಮ್ಮೆಲ್ಲರನ್ನು ಸದಾ ಅನುಗ್ರಹಿಸಲಿ. ಸನಾತನ ಪಯಣ, ಸತ್ಯದ ದಾರಿ, ಭಕ್ತಿಯ ಬೆಳಕು. ನಮ್ಮ ಪುರಾತನ ಪರಂಪರೆ, ದೇವತೆಗಳ ಮಹಿಮೆ ಮತ್ತು ನಂಬಿಕೆಯ ಸತ್ವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವುದು ನಮ್ಮ ಧ್ಯೇಯ. ಈ ಪವಿತ್ರ ಪಯಣದಲ್ಲಿ ನೀವು ಸದಾ ನಮ್ಮ ಜೊತೆಗಿರಲಿ. ಹೊಸದಾಗಿ ಆಧ್ಯಾತ್ಮಿಕ ಕಥೆಗಳು, ಪುರಾಣ ದಂತಕಥೆಗಳು ಮತ್ತು ಭಕ್ತಿಗೀತೆಗಳನ್ನು ಕೇಳಲು ಸನಾತನ ಪಯಣ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಶ್ರೀ.